ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ನಿಮ್ಮನ್ನು ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳೋದನ್ನು ನೀವು ಅದನ್ನು ಪಾಲಿಸಿ, ನಾನು ಹೇಳುವಂಥ ಒಂದು ತಂತ್ರವನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಅದೇನು ಅಂತ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ನೋಡಿ, ಜೀವನದಲ್ಲಿ ಯಾರೂ ಕೂಡ ನಿಮ್ಮನ್ನು ಮೋಸ ಮಾಡೋದಕ್ಕೆ ಸಾಧ್ಯ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂತಂದರೆ, ನೀವು ಮೇಯ್ನಾಗಿ ಅಪಾರವಂಥ ಒಂದು ಜ್ಞಾನ ಭಂಡಾರವನ್ನು ಸಂಪಾದನೆ ಮಾಡಬೇಕು ಅಂತಲ್ಲ. ಮೇಯ್ನಾಗಿ ನೀವೇನು ಅಂತಂದರೆ ಜನಗಳನ್ನು ಅರ್ಥ ಮಾಡ್ಕೊಳ್ಳೋದನ್ನು ಕಲಿಬೇಕು. ಏನು ಹೇಳಿ, ಜನಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಆ ವ್ಯಕ್ತಿ ಹೇಗೆ, ಏನು, ಯಾವ ರೀತಿ, ಮತ್ತು ಬ್ಲೈಂಡಾಗಿ ಯಾರನ್ನು ಕೂಡ ನಂಬಬಾರದು. ಒಬ್ಬ ದೊಡ್ಡ ಮೋಸಗಾರ ಹೇಳ್ತಾನೆ, ಹೆಂಗೆ ನೀನು ಅಷ್ಟೊಂದು ಜನ ಕೋಟ್ಯಾಂತರ ರೂಪಾಯಿ ಮೋಸ ಮಾಡಿದ್ದೇನೆ, ಹೆಂಗೆ ಅಷ್ಟೊಂದು ಸುಲಭವಾಗಿ ನೀನು ಜನಗಳನ್ನ ಮೋಸ ಮಾಡ್ತಾಯಿದ್ದೆ ಅಂತ ಕೇಳೋದಕ್ಕೆ ಅವನು ಹೇಳ್ತಾನೆ, ಫಸ್ಟು ನಾನು ಚೆನ್ನಾಗಿ ನಂಬಿಸ್ತೀನಿ, ನಂಬಿಸ್ದೆ ಯಾರು ಮೋಸ ಮಾಡೋಕ್ಕಾಗುತ್ತಾ ಅಂತ ಅವನೇ ಪ್ರಶ್ನೆ ಕೇಳ್ತಾನೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ, ನಂಬಬೇಡಿ ಅಂತ ಹೇಳ್ತಾ ಇಲ್ಲ ವ್ಯಕ್ತಿಗಳನ್ನು, ನೀವು ನಂಬಿ, ಆದರೆ ಕೊಡೋದು ತಗೊಳ್ಳೋ ಅಂತ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನಂಬಕ್ಕೆ ಹೋಗಬೇಡಿ, ಗೊತ್ತಲ್ಲ. ಇನ್ನೊಂದು ಏನು ಅಂತಂದರೆ, ಈ ಮೋಸ ಮಾಡೋವಂಥವ್ರು ಆಸೆಗಳನ್ನ ಹುಟ್ಟಿಸ್ತಾರೆ. ಯಾರು ಆಸೆಗೆ ಬಲಿ ಆಗ್ತಾರೋ ಮುಗಿದೋಯ್ತು ಕತೆ. ಅವ್ರನ್ನ ದುಡ್ಡು ಇಸ್ಕೊಂಡು ಎತ್ಕೊಂಡು ಓಡೋಗ್ಬಿಡ್ತಾರೆ. ಹೆಂಗೆ ಅಂತಂದರೆ, ಬಡ್ಡಿ ಕೊಡ್ತೀನಿ ಕೊಡು, ಐದು ಪರ್ಸೆಂಟ್ ಕೊಡ್ತೀನಿ, ಹತ್ತು ಪರ್ಸೆಂಟ್ ಕೊಡ್ತೀನಿ, ಇಪ್ಪತ್ತು ಪರ್ಸೆಂಟ್ ಕೊಡ್ತೀನಿ, ನಾನು ಚೆಕ್ ಕೊಡ್ತೀನಿ, ಇದು ಕೊಡ್ತೀನಿ, ಎಲ್ಲನೂ ಕೊಡ್ತೀನಿ, ನಾನು ಆನ್ಲೈನಲ್ಲೂ ಕೂಡ ಟ್ರಾನ್ಸಾಕ್ಷನ್ ಮಾಡು ಅಂತ ಹೇಳ್ತಾರೆ. ನೀನು ಕಳಿಸಿರೋದೆಲ್ಲ ಇರುತ್ತಲ್ಲ, ಅವಾಗ ನಂಬೇ ನಂಬ್ತೀರ, ಆಮೇಲೆ ಕೊಡಲ್ಲ. ನೀವು ಎಷ್ಟು ಅಂತ ಮನೆ ಹತ್ರ ಹೋಗಿ ಗಲಾಟೆ ಮಾಡೋಕ್ಕಾಗತ್ತಾ? ಗಲಾಟೆ ಮಾಡೋ ಅವನೇ ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾನೆ. ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರು, ವ್ಯವಹಾರ ಏನಿದ್ರು ಕೋರ್ಟಲ್ಲಿ ನೋಡ್ಕೊಳ್ಳುತ್ತೆ, ಅದನ್ನು ನಾನು ಸಪ್ರೇಟಾಗಿ ಕೇಸ್ ಹಾಕೋತೀನಿ. ಮತ್ತು ಮನೆ ಹತ್ರ ಯಾಕೆ ಬಂದು ರೌಡಿಸಮ್ ಎಲ್ಲ ಮಾಡ್ತಾಯಿದ್ರು. ಆ ಫೈನಾನ್ಷಿಯಲ್ ಕೇಸ್ ಚಿಕ್ಕದಾಗೋಯ್ತು, ಈ ಕೇಸು ದೊಡ್ಡದಾಗೋಯ್ತು. ಯಾವುದು ಇವ್ರ ಮನೆ ಹತ್ರ ಬಂದು ಗಲಾಟೆ ಮಾಡಿದ್ದು ಅಂದರೆ, ಈ ಮೋಸ ಮಾಡಬಾರ್ದು ಅಂತಂದರೆ ನೀವೇನು ಮಾಡಬೇಕು, ಜ್ಞಾನವನ್ನು ಬರಬೇಕು. ಮತ್ತು ಈ ಜ್ಞಾನವನ್ನು ಹೊಂದಬೇಕು ಅಂತಂದರೆ ನೀವು ಶ್ರೀ ಕೃಷ್ಣನ ಒಂದು ಮೊರೆಯನ್ನು ಹೋಗಬೇಕು. ಕೃಷ್ಣ ಅಂತಂದರೆ ಕೃಷ್ಣನ ಸದಾ ಪ್ರಾರ್ಥನೆ ಮಾಡ್ತಾ ಇರಬೇಕು, ಗೊತ್ತಲ್ಲ. ಮತ್ತು ಕೃಷ್ಣನ ಭಗವದ್ಗೀತೆ ನುಡಿಗಳನ್ನು ನಾವು ಅದನ್ನು ನೀವು ಕೇಳ್ಕೊತಾ ಇರಬೇಕು, ನೋಡ್ತಾ ಇರಬೇಕು ಪೇಪರ್ಲಿ ಅಥವಾ ಮೊಬೈಲಲ್ಲಿ ಬರ್ತಾ ಇರ್ತಲ್ಲ, ಕೃಷ್ಣ ಶ್ರೀ ಕೃಷ್ಣ ಪರಮಾತ್ಮ ಏನು ಹೇಳಿರೋದು, ಯಾವ ರೀತಿ ಹೇಳಿರೋಂಥದ್ದು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೀವು ನೋಡ್ಕೊಳ್ಬೇಕಾಗತ್ತೆ, ಗೊತ್ತಲ್ಲ. ಅದನ್ನು ನೋಡಿಕೊಂಡು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈ ಜೀವನದಲ್ಲಿ ಹೇಗೆ ಅಂತಂದರೆ ಶ್ರೀಕೃಷ್ಣನ ಒಂದು ಅದ್ಭುತವಾದಂಥ ಒಂದು ಇದು ಅಂತಂದರೆ, ನೀವು ನಲಿ ನವಿಲುಗರಿಯನ್ನು ಸದಾ ನಿಮ್ಮ ಜೊತೆ ಇಟ್ಕೋಬೇಕು. ಈ ನವಿಲುಗರಿಯನ್ನು ನೀವು ಸದಾ ಇಟ್ಕೋತು ಅಂತಂದಾಗ ಗೊತ್ತಲ್ಲ, ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಏನು ತಂತ್ರವನ್ನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ನವಿಲುಗರಿ ತುಂಬ ಅಂದರೆ ತುಂಬ ಪವರ್ಫುಲ್. ನೋಡಿ, ನವಿಲುಗರಿ ಎಲ್ಲಿರುತ್ತೋ ಅವ್ರ ಮನೇಲಿ ಪದೇ ಪದೇ ಸಾಲಗಳಾಗೋದಿಲ್ಲ. ಯಾರ ಮನೇಲಿ ಸಹ ಅಂತ ನವಿಲುಗರಿ ಇರುತ್ತೋ ಅಂತ ಅಂತಂದರೆ ಅವ್ರ ಮನೇಲಿ ಸಾಲ ಆಗೋಲ್ಲ. ಸುಬ್ರಹ್ಮಣ್ಯ ಮತ್ತು ಸರ್ಪದೋಷಗಳ ನಿವಾರಣೆ ಆಗುತ್ತೆ. ಶ್ರೀ ಕೃಷ್ಣ ಪರಮಾತ್ಮ ಏನಂತಂದರೆ, ಶ್ರೀ ಅವಾಗ ದ್ವಾಪರ ಯುಗದಲ್ಲಿ ಎಷ್ಟು ಹಾವುಗಳಿತ್ತು ಅಂತ ಅಂದರೆ ಸಾವಿರಾರು ಹಾವುಗಳು, ಸಾವಿರಾರು ದಿಯೇ ಯಾವ ರೀತಿ ಇಲಿ ಹೆಗ್ಗಣಗಳು ರೀತಿಯೆಲ್ಲ ಓಡಾಡ್ತಾ ಆ ಥರ ಹಾವುಗಳು ಓಡಾಡ್ತಾ ಇತ್ತಂತೆ. ಶ್ರೀ ಕೃಷ್ಣ ಪರಮಾತ್ಮ ಹಾವಾಡಿಗ ಅಂತಂದರೆ ಎಂಥ ಹಾವನ್ನಾರು ಬಲಿಷ್ಠವಾಗಿ, ಯಾಕಂದರೆ ಕಾಳಿಂಗ ಸರ್ಪವನ್ನೇ ಮರ್ದವನ್ನು ಮಾಡೋಂಥ ಒಂದು ಮಾಡಿರುವಂಥ ಒಂದು ವ್ಯಕ್ತಿ. ಅಂದರೆ ಎಲ್ಲ ಏನು ಕಡಿಮೆ ಅಂತಂದರೆ ಒಂದು ರೋಡಲ್ಲಿ ಕಡಿಮೆ ಅಂದರೆ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಮನೆ ಇಟ್ಟು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ, ಸಾಲ ಪಟ್ಟಂತ ತೀರೋಗ್ಬಿಡ್ತದೆ. ಆರು ತಿಂಗಳು ವರ್ಷದಲ್ಲಿ ಅದು ಎಂಥದ್ದೇ ಕೋಟಿ ಸಾಲ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ. ಗೊತ್ತಲ್ಲ? ಇಂಥ ಅದ್ಭುತವಾದಂಥ ಒಂದು ಯಂತ್ರ. ಈ ಯಂತ್ರವನ್ನು ನಿಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀ ದೇವಿನ ಮನೇಲಿ ನಡೆಸ್ತಾ ಹಾಗೆ. ಇದಕ್ಕೆ ಮುಟ್ಟುಕಟ್ಟು ಚಟ್ಟು ಮಡಿ ಮೇಲಿಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ. ಅದ್ಭುತವಾದಂಥ ಒಂದು ಯಂತ್ರ ಇದು. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳೋದಕ್ಕಾಗೋಂಥದ್ದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಜೀವನದಲ್ಲಿ ಒಮ್ಮೆ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಳ್ಳಿ, ನಿಮ್ಮ ಎಲ್ಲ ಸಂಪೂರ್ಣವಾದಂಥ ಒಂದು ಸಮಸ್ಯೆಗಳು ಬಗೆಹರಿದು ಹೋಗ್ಬಿಡ್ತದೆ. ಅಲ್ಲ, ಇದು ವಿಶೇಷವಾದಂಥ ಒಂದು ಇದು ಯಂತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದು ಆಗ್ತಾ ಬರುತ್ತೆ. ಮತ್ತು ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಪ್ರತಿ ತಿಂಗಳು ವಿಶೇಷವಾದಂಥ ಒಂದು ಪುಣ್ಯಕ್ಷೇತ್ರ ದರ್ಶನ ಇರುತ್ತೆ. ನಾವು ಸ್ವತಃ ಒಂದು ಆಧ್ಯಾತ್ಮ ಪಯಣ ಅಂತ ಮಾಡ್ತಾಯಿದ್ದೀವಿ. ಮುಂದಿನ ತಿಂಗಳು ಕೇರಳಕ್ಕೆ ಹೋಗ್ತಾ ಇದ್ದೀವಿ, ಅದೇ ಮುಂದಿನ ತಿಂಗಳು ಕಾಮಾಖ್ಯಗೆ ಹೋಗ್ತಾ ಇದ್ದೀವಿ, ಮತ್ತು ಪುರಿ ಜಗನ್ನಾಥ ಒಂದು ಯಾತ್ರೆಗೆ ಹೋಗ್ತಾ ಇದ್ದೀವಿ. ಆ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನವನ್ನು ಮಾಡ್ಕೊಳ್ಳಿ, ನಿಮ್ಮ ಜನ್ಮ ಪಾವನ ಆಗ್ಬಿಡ್ತದೆ, ಗೊತ್ತಲ್ಲ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅದು ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವ್ಯವಸ್ಥೆ ಪ್ರತಿಯೊಂದು ನಮ್ಮದೇ ಇರುತ್ತೆ, ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಇರುತ್ತೆ. ಆ ಆಧ್ಯಾತ್ಮ ಪಯಣಕ್ಕೆ ನೀವೆಲ್ಲ ಭಾಗಿಯಾಗಿ ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರೋಂಥ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ. ನಿಮ್ಮದು ಎಲ್ಲ ರೀತಿಯಂಥ ಒಂದು ಸಂಪೂರ್ಣ ಜವಾಬ್ದಾರಿ ನಮ್ಮದು. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಆಧ್ಯಾತ್ಮ ಪಯಣ, ಭಗವತ್ ಚಿಂತನೆ ಮತ್ತು ಭಗವಂತನ ಒಂದು ದರ್ಶನ, ಗೊತ್ತಲ್ಲ. ಇದು ವಿಶೇಷವಂಥ ಒಂದು ವಿಚಾರ. ಹತ್ತ ಆವಾರು ಓಡಾಡ್ತಿತ್ತು, ಬಟ್ ಯಾರಿಗೂ ಏನೂ ಹಾನಿ ಮಾಡ್ತಾ ಇರಲಿಲ್ವಂತೆ, ತಿಳ್ಕೊಳ್ಳಿ. ಅವಾಗ ದ್ವಾಪರ ಯುಗ, ಜನಪಾಡು ಇವಾಗ ನಾಯಿ ಪಾಡಿಗೆ ನಾಯಿ ಇರುತ್ತೆ, ಹಾನಿ ಮಾಡ್ತಿಲ್ಲ ಅಂತ ಹೇಳ್ತಾರೆ, ನಾಯಿ ಕೂಡ ಹಾನಿ ಮಾಡುತ್ತೆ ಪ್ರತಿಯೊಂದು ಪ್ರಾಣಿ. ಬಟ್ ಅಷ್ಟೊಂದು ಮಟ್ಟಿಗೆ ಕಚ್ಚೋದು ಹೋಗೋದು ಮಾಡೋದು ಮಾಡ್ತಾರೆ. ಈಗಲೂ ಅಷ್ಟೇ, ನಾವು ಹಾವು ಇತ್ತು ಅಂತಂದರೆ ಅದು ಪಾಡ್ಗದಿರುತ್ತೆ, ನಾವು ಹೋಗೋದು ತುಳಿಯೋದು ಮಾಡೋದು ಅದೆಲ್ಲ ಮಾಡ್ತು ಅಂತಂದಾಗ ಅದು ಕಚ್ಚುವಂಥ ಸ್ವಭಾವ ಇಲ್ಲ ಅಂತ ಅದು ಪಾಡಿಗೆ. ಯಾರೋ ಒಬ್ಬರು ಇದೇ ಥರ ಅವರು ಹಾವು ಹಿಡಿಯೋಂಥವ್ರಿಗೆ ಫೋನ್ ಮಾಡಿದ್ರಂತೆ, ಹಾವು ಮನೆ ಒಳಗಡೆ ಹಾವು ಬಂದ್ಬಿಟ್ಟಿದೆ, ಏನು ಮಾಡಬೇಕು ಅಂತ. ಹಾವು ಅಡಗರು ಒಂದು ಅವ್ರು ಏನು ಮಾಡಿ ಯಾವುದೋ ಒಂದು ಮದುವೆಗೆ ಹೊಟ್ಟೋಗ್ಬಿಟ್ಟಿದೆ, ಸಿಗ್ತಾಯಿಲ್ಲ. ಇನ್ನೊಬ್ಬರು ಹಾವು ಹಿಡಿಯೋ ಅಂತಾರೆ, ಅವರು ಕೂಡ ಸಿಗ್ತಾ ಇಲ್ಲ, ಫೋನ್ not reachable. ಆವಾಗ ಇವರು ಇದ್ರಲ್ಲ, ಇವರು ಮದುವೆ ಮನೆಯಿಂದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ನೀವು ಒಂದು ಕೆಲಸ ಮಾಡಿ, ನೀವು ಹಾವು ಎಲ್ಲಿದೆಯೋ ಅದೆಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮಲಗಿತ್ತಂತೆ, ಹೋಗಿ ಆರು ಹಾಲು ಹಾಲು ಕೆಳಗಡೆ ಸೋಫಾ ಸೋಫಾ ಕೆಳಗಡೆ ಒಳಗೆ ಮಲಗ್ಬಿಟ್ಟಿದೆ. ನೀವೇನು ಮಾಡಿ ಅಂತಂದರೆ, ಮಲಗೋಕ್ಕಾಗಲ್ಲ, ನಾನು ಕೂಡ ಬರೋಕೆ, ನಾನು ಬೆಳಗ್ಗೆ ಏಳು ಗಂಟೆಗೆ ಬರೋಕೆ, ನೀವು ಇವಾಗ ಹೊರಟರು ಕೂಡ ಬೆಳಗ್ಗೆ ಏಳು ಗಂಟೆ ಆಗುತ್ತೆ ಬರೋದು, ಏನು ಮಾಡೋದು ಹಾವು? ಯಾಕಂದರೆ ಮತ್ತೆ ಸುತ್ತಮುತ್ತ ಜನಗಳು ಇಲ್ಲ, ಹೋಗಿ ಹಾವು ಹಿಡಿಯೋಕೆ ಹೋಗಿ ಬೇರೆಯವ್ರು ಕಡ್ಡಿ ತೊಗೊಂಡು ಹೊಡೆಯೋಕೆ ಹೋಗಿ ಅದನ್ನು ಸಾಯಿಸಿ ಅಥವಾ ಅದಕ್ಕೆಲ್ಲ ಕಚ್ಚಿಸ್ಕೊಂಡು ಏನು ಮಾಡಿ, ನೀವು ಏನು ತಲೆ ಕೆಡಿಸ್ಕೊಬಿಡಿ, ನೀವೊಂದು ಕೆಲಸ ಮಾಡಿ, ಎಲ್ಲಿ ಹಾವಿದೆಯೋ ದೂರದಿಂದ ಕಡ್ಡಿ ತೊಗೊತ್ಕೊಂಡು ಸೋಫಾ ಕೆಳಗಡೆ ಹೋಗಿದೆ ಅಂತ ನೋಡಿದ್ರಲ್ವ, ಆ ಸೋಫಾನ ಒಂದು ದೊಡ್ಡ ಕಡ್ಡಿ ತೊಗೊಂಡು ದೂರದಿಂದನೇ ಹಿಂಗೆ ಬಡೀರಿ. ಬಡಿದ್ಬಿಟ್ಟು ನೀವು ಬಂದು ಬ ಕಿಟಕಿ ಬಾಗಿಲೆಲ್ಲ ತೆಗೆದ್ಬಿಟ್ಟು ಬಂದು ಆರಾಮಾಗಿ ಆ ಇದರಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳಿ, ಅಂದರೆ ಆಚೆ ಕಡೆ ಬಂದು ಕೂತ್ಕೊಳ್ಳಿ ಅಂತ. ಇವ್ರೇನು ಮಾಡೋದಂತೆ, ಒಂಚೂರು ಶಬ್ದ ಮಾಡಿಬಿಟ್ಟು ಬಂದ್ಬಿಟ್ಟಂತೆ. ಅದು ಹಾವು ಏನಂತಂದರೆ, ಇವ್ರು ಹಂಗೆ ದೂರದಿಂದನೇ ಅಬ್ಸರ್ವ್ ಮಾಡ್ತಿದ್ರೆ ಹಾಲು ಇದು ಹಾಲಿಂದ ಬಂದು ಯಾವುದೋ ಕಿಟಕಿ ಮೂಲಕ ಬಂದಿದೆ, ಇವರು ಶಬ್ದ ಮಾಡೋದಂತೆ, ಆಚೆಯಿಂದ ಚಪ್ಪಾಳೆ ಹೊಡೆಯೋದು ಇದೆಲ್ಲ ಮಾಡ್ತಿದ್ರಂತೆ. ಅದು ಗಾಬರಿ ಆಯಿತು, ಇದಾಯಿತು. ಆಮೇಲೆ ಒಂದು ಹತ್ತು ನಿಮಿಷದೆಲ್ಲ ಒಂದು ಮೂಲೆ ಮಲ್ಕೋತು. ಆಮೇಲೆ ಇನ್ನೊಂದು ಐದು ನಿಮಿಷದಲ್ಲಿ ಏನು ಮಾಡಿ ಇದೇ ಥರ ಶಬ್ದ ಮಾಡ್ತಿದ್ದಾರಲ್ಲ, ಅದು ವೈಬ್ರೇಷನಿಂದ ವರ್ಕ್ ಆಗೋದು. ಶಬ್ದ ಅಂತಂದರೆ ಈ ನೆಲ ಬಡಿತು ಅಂತಂದರೆ ಅದು ವೈಬ್ರೇಷನ್, ಕಿವಿ ಇಲ್ಲ ಅವಾಗಿ ಕೇಳಿಸ್ಕೊಳ್ಳಲ್ಲ ಅದು. ಆ ವೈಬ್ರೇಷನಿಂದ ಆಚೆ ಕಡೆ ಏನಾಗೋಯ್ತು, ಅದು ಅದಕ್ಕೆ ಡಿಸ್ಟರ್ಬ್ ಆಗಿ ಮಲ್ಗೋಕ್ಕಾಗದೆ ಅದು ನೀಟಾಗಿ ಮೇನ್ ಡೋರಿಂದನೇ ಆಚೆ ಬಂದು ಹೊಟ್ಟೆ ಹೋಯ್ತಂತೆ ಆ ಕಡೆ. ಹದಿನೈದು ನಿಮಿಷದಲ್ಲಿ ಆಗಿರೋಂಥ ಕೆಲಸ ಅದೆಲ್ಲ. ಹಾವುಗಳು ಅಪ್ಪಾಡ್ನ ಅಪ್ಪಾಡ್ಗೆ ಇತ್ತು ಅಂತಂದ್ರೆ ಅದು ಏನೂ ಮಾಡಲ್ಲ, ಬಂತು ಆ ಸೈಡಲ್ಲಿ ಹೊರಟೋಯ್ತು. ಬಟ್ ಆದರೂ ಕೂಡ ಮನೆ ಒಳಗಡೆ ಬಂತು ಅಂತ ಅದು ಅಪಾಯಕಾರಿಯನ್ನು ಹಿಡಿಬೇಕು. ಅದೇ ರೀತಿ ಹಾವನ್ನ ಕಣ್ಣಲ್ಲಿ ಈ ಕೃಷ್ಣನ್ ನೋಡ್ತಿದ್ದಂಗೆ ಎಂಥ ಹಾವುಗಳಿದ್ರು ಕೂಡ ದೂರ ಹೊರ್ಟೋಗ್ಬಿಡೋವಂತೆ. ಯಾಕೆ ಅಂತ ಅದಕ್ಕೋಸ್ಕರ ಕೃಷ್ಣ ನವಿಲುಗರಿಯನ್ನು ಕಿರೀಟಕ್ಕೆ ಎಂಥ ರಚನ ರತ್ನ ಖಚಿತವಾದಂಥ ಒಂದು ಮುತ್ತು ರತ್ನಗಳಿದ್ರೂ ಕೂಡ ಕಿರೀಟಲ್ಲಿ ಕೃಷ್ಣ ಪರಮಾತ್ಮನ ನವಿಲುಗರಿಯನ್ನು ಸಿಕ್ ಸಿಕ್ಸ್ಕೋತಾ ಇದ್ದಿತ್ತು ಅಲ್ಲಿ. ಅಂಥ ಒಂದು ನವಿಲುಗರಿ ನೀವು ನಿಮ್ಗೆ ಏನು ಮಾಡಿದೆ, ಸುಬ್ರಹ್ಮಣ್ಯ ಸ್ವಾಮಿ ಇದ್ದಂಗೆ ಗೊತ್ತಲ್ಲ. ಆ ನವಿಲುಗರಿ ಇತ್ತು ಅಂತಂದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲಿ ನಿಮಗೆ ಪ್ರತಿದಿನ ಅದನ್ನು ನೋಡಬೇಕು. ಮನೆ ಟಿ ವಿ ಹತ್ರನೋ ಎಲ್ಲೋ ಒಂದು ಕಡೆ ಇಡಿ, ಅದು ನಿಮ್ಗೇನು ಮಾಡುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಮೋಸ ಮಾಡೋಕ್ಕೆ ಯಾರ ಕೈಲಿಂದನೂ ಅವಾಯ್ಡ್ ಆಗಲ್ಲ. ಅದು ಒಂದು ತಂತ್ರ ಇದೆ, ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನೀವು ಇಟ್ಕೊಳ್ಳಿ ಸಾಕು, ನಿಮ್ಗೆ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ ಗೊತ್ತಲ್ಲ. ಆ ಇಟ್ಕೊಳ್ಳಿ ಆ ಒಂದು ನವಿಲುಗರಿ. ಆ ನವಿಲುಗರಿಯಿಂದ ನೀವೇನು ಮಾಡಬೇಕು ಅಂತಂದರೆ ದೇಹದ ಒಂದು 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 ಭಾಗಕ್ಕೆ ಅಂದರೆ ಮುಖಕ್ಕೆ ಹಿಂಗೆ ಸ್ಪರ್ಶ ಮಾಡಿ ಒಂದು ಸರಳವಾದಂಥ ಒಂದು ತಂತ್ರವನ್ನು ಮಾಡಬೇಕು. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದು ಮಾಡ್ತು ಅಂತಂದರೆ ಒಂದು ಸರಿ ಮಾಡಿ, ಒಂದೇ ಒಂದು ಸರಿ, ಜೀವನ ಪರ್ಯಂತ ಯಾರೂ ನಿಮ್ಮ ಮೋಸ ಮಾಡೋದಕ್ಕಾಗೋದಿಲ್ಲ. ವ್ಯಾಪಾರದಲ್ಲಾಗಿರ್ಬೋದು, ಮಾತಲ್ಲಾಗಿರ್ಬೋದು, ಎಮೋಷನ್ ಆಗಿರ್ಬೋದು, ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಆ ತಂತ್ರವನ್ನು ಮಾಡ್ಕೊಳ್ಳಿ. ನೀವು ಫೋನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತು ನನ್ನನ್ನು ಭೇಟಿಯಾಗಿ ನೀವು ಅದನ್ನು ತಿಳ್ಕೊಂಡು ಆ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು. ಯಾರೂ ಕೂಡ ನಿಮಗೆ ಜೀವನ ಪರ್ಯಂತ ಮೋಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನಷ್ಟು ವಿಚಾರ ತಿಳ್ಕೋಣ ಮುಂದಿನ ಸಂಚಿಕೆಯಲ್ಲಿ. ಯಾರ್ಯಾರಿಗೆ ಶತ್ರು ಬಾಧೆಗಳು ಮತ್ತು ಈ ಜೀವನದಲ್ಲಿ ಮೋಸ ಮಾಡಬಾರ್ದು ಅಂದ್ಕೊಂಡಿದ್ರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ ಐದು ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು ಐದು ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.